ಧಾರವಾಡ ರಾಮನಗರ ರಸ್ತೆಯ Ramnagar toll gate ಬಳಿ ಇರುವ Gharli Cross ಸಮೀಪದ ರಸ್ತೆ ತಿರುವಿನಲ್ಲಿ ಹುಬ್ಬಳ್ಳಿಯಿಂದ ಗೋವಾಕ್ಕೆ ಹೋಗುತ್ತಿದ್ದ ಫಿಯಾಟ್ ಲಿಯಾನ್ ಕಾರು ಕಾರ್ ಸಂಖ್ಯೆ ಕೆಎ ಇಪ್ಪತ್ತೆರಡು ಪಿ ಆರು ಮೂರು ಎರಡು ಐದು ಅಪಘಾತಕ್ಕೊಳಗಾಗಿದೆ. ಚಾಲಕ ರಸ್ತೆ ತಿರುವನ್ನ ಊಹೆ ಮಾಡಲಾಗದೆ ಕಾರನ್ನ ಎದುರಿನ ದಾರಿಯಲ್ಲಿ ತೆಗೆದುಕೊಂಡು ಮರಕ್ಕೆ ಡಿಕ್ಕಿ ಹೊಡೆದಿದ್ದಾನೆ. ಅಪಘಾತದಲ್ಲಿ ಚಾಲಕನ ಜೊತೆಗೆ ಮುಂಚೆ ಕುಳಿತಿದ್ದ ಫರೀದ್ ಅಹಮದ್ ಸ್ಥಳದಲ್ಲೇ ಮೃತಪಟ್ಟವರು. ಕಾರು ಚಾಲಕ ಬಾದ್ಶಾ ಸೈಯದ್ ಸಾಬ್ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಹಿಂದಿನ ಆಸನದಲ್ಲಿ ಕುಳಿತಿದ್ದ ಮೋಹಿಂ ಅಲಿಕಟ್ಟಿ ಮತ್ತು ಅಬ್ಬು ಸೋಫಿಯಾನ್ ದಸ್ತುಕೋಬಾ ಇವರಿಗೆ ಸಣ್ಣಪುಟ್ಟ ಗಾಯಗಳಾಗಿವೆ. ಅಪಘಾತಕ್ಕೊಳಗಾದವರು ಎಲ್ಲರೂ ಹುಬ್ಬಳ್ಳಿ ನಿವಾಸಿಗಳು. ಗಾಯಾಳುಗಳನ್ನ ಮೊದಲಿಗೆ ಒನ್ not eight ಆಂಬ್ಯುಲೆನ್ಸ್ನಲ್ಲಿ ರಾಮನಗರ ಸರ್ಕಾರಿ ಆಸ್ಪತ್ರೆಗೆ ಕರೆತರಲಾಯಿತು. ಅಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಿದ ಬಳಿಕ ಖಾನಾಪುರಕ್ಕೆ ಹೆಚ್ಚಿನ ಚಿಕಿತ್ಸೆಗೆ ಕರೆದೊಯ್ಯಲಾಯಿತು ಮತ್ತು ನಂತರ ಅವರನ್ನ ಬೆಳಗಾವಿಗೆ ಕಳಿಸಲಾಯಿತು. ಘಟನೆಯ ಬಗ್ಗೆ Londa police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ರಸ್ತೆ ತಿರುವು ಹಿಂದೆ ಅನೇಕ ಅಪಘಾತಗಳಿಗೆ ಕಾರಣವಾಗಿದ್ದು ಹಲವು ಜೀವ ಹಾನಿಯೂ ಸಂಭವಿಸಿದೆ. ಈ ರಸ್ತೆ ತಿರುವಿನಲ್ಲಿ ಮುಂಚೆ ಎರಡು ಕಡೆಗಳಲ್ಲಿ ಸ್ಪೀಡ್ ಬ್ರೇಕರ್ಗಳನ್ನು ಅಳವಡಿಸಲಾಗಿತ್ತು. ಆದರೆ ಕಾಲಕ್ರಮೇಣ ಅವುಗಳು ಇಲ್ಲವಾಗಿವೆ. Nikhila Surkar, K M M Kannada news, Ramanagar.